ಆರ್ ಸಿ ಬಿ ಈ ಸಲ ಕಪ್ ಗೆದ್ದಿದೆ, ಅದೇ ತರ ಗಿಲ್ಲಿನೂ ಕಪ್ ಗೆದ್ಕೊಂಡು ಐವತ್ ಲಕ್ಷ ಅಮೌಂಟ್ ತಗೊಂಡು ಬರ್ಲಿ.
ಮೇನ್ ನಾವು ಈ ಕಾರ್ಯಕ್ರಮ ನೋಡ್ತಾ ಇರೋದೇ ಗಿಲ್ಲಿ ಪರ್ಫಾರ್ಮೆನ್ಸ್ ಇಂದ, ಗಿಲ್ಲಿಯಿಂದ.
ಆಂಟಿ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಆ, ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಆಂಟಿ?
ಗಿಲ್ಲಿ ಇಷ್ಟ.
ಗಿಲ್ಲಿನೇ ಗೆಲ್ಲೋದು.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕಿದೀರಾ?
ಖಂಡಿತ.
ಬಾಯಲ್ಲಿ ಹೇಳೋದೆಲ್ಲ ಎಲ್ಲ ಜನತೆ ವೋಟ್ ಮಾಡ್ಬೇಕು ಮೊಬೈಲ್ ಇಂದ, ಅದು ಮೈನ್ ಇಂಪಾರ್ಟೆಂಟ್ ಆಗಿರೋದು.
ಎಲ್ಲರಿಗೂ ಮನಸೋರೆಗೊಂಡಿದೆ, ಗಿಲ್ಲಿಯವರೇ ಗೆಲ್ತಾರೆ.
ನೀವು ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Do great in all task and all the best.
Gilli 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 ಏನ್ ದಬಾಕಿದ್ಯಾ ಗಿಲ್ಲಿ, ಬಾತ್ರೂಮ್ ಅಲ್ಲಿ ದಬಾಕಿದೀನಿ ಬಕೆಟ್ ನ ಇಲ್ಲಿ.
ಇಲ್ಲಿ.
ದರಮ ದರಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ.
ಅಬ್ಬಬ್ಬ. ಅಯ್ಯೋ. ನಮಸ್ಕಾರ ಸ್ನೇಹಿತರೆ, ನನ್ನ public talk Kannada YouTube channel ಇಂದ ಜವಳಿ ಕೊಟ್ರೇಶ್. ಬನ್ನಿ, ನಾನಿವತ್ತು ನಮ್ಮ ವಿಶ್ವಣ್ಣ ಅವರ ಫಾರ್ಮ್ ಹೌಸ್ ಬಂದಿದ್ದೆ. ಇಲ್ಲಿ ಕೂಡ ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ಗಳಿದ್ದಾರೆ. ಅವ್ರಿಗೆ ಯಾರಿಷ್ಟ, ಯಾಕೆ ಇಷ್ಟ, ಅವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರಂತ ಕೇಳ್ಬಿಡೋಣ ಬನ್ನಿ. ನೋಡೋಣ ಯಾರ್ಯಾರಿಗೆ ಏನೇನ್ ಇಷ್ಟ ಅಂತ ಹೇಳ್ತಾರೆ ಬನ್ನಿ. ಹಾ, ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಆ ನೀವೆಲ್ರೂ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಈ ಒಂದು ಬಿಗ್ ಬಾಸ್ ಶೋ ಹೇಗ್ ಮನರಂಜನೆ ನೀಡ್ತಾ ಇದೆ ಎಲ್ರಿಗೂ?
ತುಂಬಾ ಚೆನ್ನಾಗಿ ನೀಡ್ತಾ ಇದೆ. ಅದ್ರಾಗೂ ಗಿಲ್ಲಿಯಿಂದನೇ ಎಲ್ಲಾ ಬಿಗ್ ಬಾಸ್ ನಡೀತಿರೋದು ನಂಗೆ ಅನ್ಸ್ತಾ ಇದೆ.
ಎಲ್ರು ಇದೇ ಮಾತು ಹೇಳ್ತಾರಲ್ಲ ಮೇಡಮ್, ಯಾಕೆ ಮೇಡಮ್?
ಇಲ್ಲ, ತುಂಬಾ ಚೆನ್ನಾಗಿ ಅವ್ನ್ ಕಾಮಿಡಿ ಮಾಡ್ತಾ ಇದ್ದಾನೆ, ಎಲ್ಲಾರ್ಗು ಚೆನ್ನಾಗಿ ಕಾಲ್ ಎಳಿತಾ ಇದ್ದಾನೆ.
ಬೆಳಗ್ಗೆಯಿಂದ ಈವ್ನಿಂಗ್ ವರ್ಗು ಅವ್ರವ್ರ ಬಿಸಿ ವರ್ಕ್ ಅಲ್ಲಿ ಮನೆಗ್ ಬಂದಾಗ ಏನೋ ಒಂದು ಟಿವಿ ಹಾಕ್ದಾಗ ಒಂದ್ ಕಾಮಿಡಿ ಆಗಿರ್ಲಿ ಅಥವಾ ಏನೋ ಒಂದ್ ರೇಕ್ ಸೆಟ್ ಆಗಿರ್ಲಿ, ಎಲ್ಲಾರ್ಗು ಮನರಂಜನೆ ನೀಡುತ್ತೆ. ಎಲ್ಲಾರು ಖುಷಿಯಿಂದ ನಗ್ನಗ್ತಾ ನೋಡ್ತಾರೆ.
ಎಲ್ಲರಿಗೂ ಖುಷಿ ಆಗ್ತಾ ಇದೆ.
ಅದು ಬಿಗ್ ಬಾಸ್ ಇನ್ನ ಬೇಗ ಪ್ರಸಾರ ಆಗಿದ್ರೆ ಇನ್ನ ತುಂಬಾ ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಸಲನಾದ್ರೂ ಟೈಮಿಂಗ್ಸ್ ಚೇಂಜ್ ಮಾಡಿ eight ತರ್ಟಿಗೆ ಹಾಕಿದ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ.
Timings change
ಇವಾಗ ನೈನ್ ತರ್ಟಿಗೆ ಹಾಕ್ಬಿಟ್ಟಿದ್ದಾರೆ. ನಿದ್ದೆ ಗಿಟ್ಟೆಲ್ಲ ನೋಡೋದ್ರ ಬದಲು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಅನ್ಸುತ್ತೆ. ಹೌದು ಮೇಡಮ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಹಾಕ್ತಾ ಇದ್ದೀರಾ?
ಆಲ್ರೆಡಿ ನೈನ್ಟಿ ನೈನ್ ಹಾಕಿದೀವಿ ಗಿಲ್ಲಿಗೆ.
Super madam.
Gilli ಗೆಲ್ಲಿ ಅಂತ.
ಗಿಲ್ಲಿ ಗೆಲ್ಲಿ ಅಂತ. ಆ, ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು ಮೇಡಮ್, ನಿಮಗೆಲ್ಲ ಯಾರು ಗೆಲ್ಬೇಕು?
ಗಿಲ್ಲಿಗೆ.
ಆ, ಗಿಲ್ಲಿ. ನೋಡಿ, ಬರೀ ಇಷ್ಟೇ ಹೇಳಿದ್ರೆ ಆಗಲ್ಲ, ಗಿಲ್ಲಿ ಬಗ್ಗೆ ಒಂದಿಷ್ಟು ಮಾತುಗಳು ಹೇಳ್ಬೇಕು ಮೇಡಮ್ ನೀವು. ಆ,
ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾನೆ.
ಹಾ, ಹೇಳಿ ಮೇಡಮ್.
ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾನೆ.
ಅಷ್ಟೇನಾ ಮೇಡಮ್?
ಕಾಮಿಡಿ ಮಾಡ್ತಾ ಇದ್ದಾನೆ, ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದಾನೆ.
ಅವನಿಂದಾನೇ ಬಿಗ್ ಬಾಸ್ ಎಲ್ಲಾರ್ಗು
ಬಿಗ್ ಬಾಸ್ ಅವನಿಂದನೇ ನೋಡ್ಬೇಕು ಅನ್ಸ್ತಾ
ಆಗಿದೆ. ಅವನಿರೋದಕ್ಕೆ ಬಿಗ್ ಬಾಸ್ ಚೆನ್ನಾಗಿದೆ.
ಅವರೇ ವಿನ್ ಆಗ್ಬೇಕು.
ಮೇಡಮ್, ಇಡೀ ಕರ್ನಾಟಕನೇ ಗಿಲ್ಲಿ ಅಂತ ಇದೆಲ್ಲ, ಗಿಲ್ಲಿ ಅವರು ಈ ಬಾರಿಯ ಕಪ್ ಗೆಲ್ತಾರ?
ಗೆದ್ದೇ ಗೆಲ್ತಾನೆ.
ಈಗೇನೋ ಸ್ವಲ್ಪ ಅಲೆ ಚೇಂಜ್ ಆಗಿದೆ ಅಂತಾರೆ ಈಗ ಒಂದ್ ಎರಡು ವಾರದಿಂದ.
ಇಲ್ಲ ಇಲ್ಲ, ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿನೇ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಹಾಕಿದೀರಾ?
ಖಂಡಿತ.
ಎಷ್ಟೆಷ್ಟು ಓಟ್ ಹಾಕಿದ್ದೀರಾ? ನಾಲ್ಕೆಲ್ಲ ಸಾಕಾಗಲ್ಲ, ನೈನ್ಟಿ ನೈನ್ ಹಾಕ್ಬೇಕು.
ಖಂಡಿತ ಗಿಲ್ಲಿಗೆ ಹಾಕ್ತೀವಿ.
ಯಾಕಂದ್ರೆ ಈ ವಾರ ತುಂಬಾ ಇಂಪಾರ್ಟೆಂಟ್ ಮೇಡಮ್. ನಿಮ್ಮ ಒಬ್ಬ ನೆಚ್ಚಿನ ಕಂಟೆಸ್ಟೆಂಟ್ ಗೆಲ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಇರಬೇಕು.
ಖಂಡಿತ
ನಮ್ಮ ವಿಶ್ವಣ್ಣ ಫಾರ್ಮ್ ಹೌಸಿನ ನಮ್ಮ ಎಲ್ಲಾ ಮಹಿಳಾ ಸದಸ್ಯರಿಗೆ ನೆಚ್ಚಿನ contestant Gilli. Thank you so much madam ಎಲ್ರಿಗೂ.
Thank you.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
Ashwini.
Madam, Kannada Bigg Boss ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತಾ ಇದೀವಿ.
ಮೇಡಮ್, ಈ ಕಾರ್ಯಕ್ರಮ ಹೇಗ್ ಮನರಂಜನೆ ನೀಡ್ತಾ ಇದೆ?
ಸರ್, ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಮೈನ್ ನಾವು ಈ ಕಾರ್ಯಕ್ರಮ ನೋಡ್ತಾ ಇರೋದೇ ಗಿಲ್ಲಿ ಪರ್ಫಾರ್ಮೆನ್ಸ್ ಇಂದ, ಗಿಲ್ಲಿಯಿಂದ. ಸೊ ನಮ್ಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ.
ಮೇಡಮ್, ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಟಾಪ್ ಟೂ ಯಾರು ಇರ್ಬೇಕು ಮೇಡಮ್?
ಕಾವ್ಯ, ಗಿಲ್ಲಿ.
ಫೈನಲ್ ಅಲ್ಲಿ ಕಾವ್ಯ ಗಿಲ್ಲಿ ಇರ್ಬೇಕಂತ ಹೇಳ್ತೀರಾ?
ಹೌದು ಹೌದು.
ಆ, ಕೆಲವೊಂದ್ ಕಡೆ ರಕ್ಷಿತಾ ಗಿಲ್ಲಿ ಅಂತಾರೆ, ಕೆಲವೊಂದ್ ಕಡೆ ಅಶ್ವಿನಿ ಗೌಡ ಗಿಲ್ಲಿ ಅಂತಾರೆ. ಆ, ಅವ್ರವ್ರ ಪರ್ಸೆಪ್ಷನ್ ಹೇಗಿದೆ ಗೊತ್ತಿಲ್ಲ.
ಹೌದು.
ಒಟ್ಟಾರೆಯಾಗಿ ನಿಮ್ಮ ಒಂದು ಗಿಲ್ಲಿ.
ಅಭಿಪ್ರಾಯ ಕಾವ್ಯ ಮತ್ತೆ ಗಿಲ್ಲಿ. ಹೌದು ಸರ್.
ಆ, ನೋಡೋಣ ಮೇಡಮ್, ಇನ್ನೊಂದು ವಾರ ಆ, ನಿಮ್ಮ ಅಭಿಪ್ರಾಯದಂತೆ ಆಗ್ಲಿ. ಬಟ್ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ತಪ್ಪದೆ ವೋಟ್ ಹಾಕ್ಬೇಕು ಮೇಡಮ್.
ಖಂಡಿತ ಖಂಡಿತ ಸರ್, ಹಾಕ್ತಾ ಗಿಲ್ಲಿಗೆ ಹಾಕೋದು.
ಯಾರಿಗೆ ಹಾಕ್ತಾರೆ ಮೇಡಮ್? ಎಷ್ಟು ವೋಟ್ ಹಾಕ್ತಾರೆ madam?
Ninety nine.
Ninety nine ಅಲ್ಲಿ ಕಾವ್ಯ ಗಿಲ್ಲಿಗೆ ಅಂದ್ರೆ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಆಗುತ್ತೆ.
ಇಲ್ಲ ಸರ್, ಗಿಲ್ಲಿಗೆ ಜಾಸ್ತಿ ಹಾಕೋದು.
Thank you so much.
Okay, thank you, thank you sir.
Madam, ನಿಮ್ಮ ಹೆಸರು?
ಸ್ವರ್ಣ ಅಂತ.
ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಖಂಡಿತ ನೋಡ್ತೀವಿ.
ಆ, ನೀವು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಮೇಡಮ್?
ನಮ್ಗೆ ಗಿಲ್ಲಿ ಅವ್ರ ಇಷ್ಟ.
ಹೌದು, ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳಿ ಗಿಲ್ಲಿನೇ ಯಾಕೆ ಇಷ್ಟ ಮೇಡಮ್?
ಅವರಲ್ಲಿ ನಾಟಕ ಆತರ ಏನೂ ಇಲ್ಲ, ರಿಯಾಲಿಟಿ ಇದೆ, ನೈಜತೆ ಇದೆ.
ಹಾ. ಓಕೆ ಓಕೆ
ಅವರಿಗೊಂದು ಇವರಿಗೊಂದು ಮಾಡ್ಬೇಕು, ಡ್ರಾಮಾ ಮಾಡ್ತಾ ಇಲ್ಲ ಅವರು, ನೈಜತೆಯಾಗಿ ನಟಿಸ್ತಾ ಇದ್ದಾರೆ.
ಓಕೆ ಹಾ, ಇದು ಇಷ್ಟ ಆಗ್ತಾ ಇದಾರೆ.
ಅದರಿಂದ ಇಷ್ಟ ಆಗ್ತಾ ಇದೆ. ಹ್ಮ್
ಒಟ್ಟಾರೆಗೆ ನಿಮ್ಮ ಓಟು ಆ, ಈ ಬಾರಿಯ ಬಿಗ್ ಬಾಸ್ ಗಿಲ್ಲಿ ಗೆಲ್ತಾರಾ?
ಗಿಲ್ಲಿ ಅವ್ರಿಗೆ. ಖಂಡಿತ ಗೆಲ್ತಾರೆ.
ಆ.
ಎಲ್ಲರಿಗೂ ಮನಸೋರೆಗೊಂಡಿದೆ, ಗಿಲ್ಲಿ ಅವರೇ ಗೆಲ್ತಾರೆ.
ಓ.
ಅಲ್ಲ, ನಾವು ಬಾಯಲ್ಲಿ ಹೇಳೋದೆಲ್ಲ, ಎಲ್ಲ ಜನತೆ ವೋಟ್ ಮಾಡ್ಬೇಕು ಮೊಬೈಲ್ ಇಂದ.
ಹಾ. ಹೌದು ಹೌದು ಮೇಡಮ್,
ಅದು ಮೈನ್ ಇಂಪಾರ್ಟೆಂಟ್ ಆಗಿರೋದು.
ಹೌದು madam.
ಹೌದು.
Thank you so much madam. ನಮಸ್ತೆ ಅಮ್ಮ.
ನಮಸ್ತೆ.
ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಈ ಒಂದು ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಎಲ್ರು ಗಿಲ್ಲಿನೇ ಅಂತ ಹೇಳ್ತಾರಲ್ಲ, ಯಾಕೆ?
ಚೆನ್ನಾಗ್ ಆಟಾಡ್ತಾನೆ, ಕಾಮಿಡಿ ಇಷ್ಟ ಆಗುತ್ತೆ, ಎಲ್ಲಾರ್ನು ರೇಗಿಸ್ತಾ ಇರ್ತಾನೆ, ಚೆನ್ನಾಗಿರುತ್ತೆ ಕಾಮಿಡಿ ಆಗಿ.
ಹ, ಹ, ಹ. ಓಕೆ. ಆ ರೇಗ್ಸದೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ, ನೀವು ನೋಡ್ರೆ ರೇಗ್ಸದೆ ಇಷ್ಟ ಅಂತ ಹೇಳ್ತಾರೆ, ಯಾಕೆ?
ಅವ್ನ್ ಕಾಮಿಡಿ ಚೆನ್ನಾಗ್ ಮಾಡಿ ಎಲ್ಲಾರ್ನು ಕೆದ್ಕಿ ಅವ್ರನ್ನೆಲ್ಲ ನಗ್ಸಿ ಎಲ್ಲ ಚೆನ್ನಾಗ್ ಮಾಡ್ತಾನೆ, ಅದಕ್ಕೆ ಇಷ್ಟ.
ಹ, ಹ. ಅದಕ್ಕೆ ಇಷ್ಟ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಿದ್ದೀರಾ?
ಗಿಲ್ಲಿ.
ಪಕ್ಕನಾ? ನಂಬೋದಾ?
ಹ್ಮ್ ಆಗ್ತಾ ಇದೀವಿ.
ಎಷ್ಟು ಓಟ್ ಹಾಕ್ತಿದ್ದೀರಾ? ಎಷ್ಟು ಹಾಕ್ತಾ ಇದ್ದೀರಾ?
Ninety nine.
Ninety nine. ಈ ಬಾರಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಆಗ್ತಾರಾ?
ಹಾ, ಆಗ್ತಾರೆ.
ಆ, ನೀವು ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Do great in all task and all the best.
Thank you.
Thank you.
Aunty ನಮಸ್ತೆ.
ನಮಸ್ತೆ.
ಆಂಟಿ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಆ, ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಆಂಟಿ?
ಗಿಲ್ಲಿ ಇಷ್ಟ.
ಆಂಟಿ, ಎಲ್ರು ಗಿಲ್ಲಿ ಅಂತ ಹೇಳ್ತಾರಲ್ಲ, ಗಿಲ್ಲಿನ ಯಾಕೆ ಇಷ್ಟ ಆಂಟಿ?
ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಅದಕ್ಕೆ ಇಷ್ಟ.
ಅದಕ್ಕೆ ಇಷ್ಟ.
ಹಾ.
ಆ, ಆಂಟಿ, ಆ, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಆಂಟಿ?
ಗಿಲ್ಲಿನೇ ಆಗ್ತಾನೆ.
ನೀವೆಲ್ಲ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಹಾಕ್ತಾ ಇದೀರಾ ಆಂಟಿ?
ಹಾಕ್ತಾ ಇದ್ದೀವಿ.
ಆಂಟಿ, ಹಾಕಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಗೆ ವೋಟ್ ಹಾಕಿ ಆಂಟಿ.
ಹಾಕ್ತಿವಿ, ಹಾಕ್ತಿವಿ.
ಆ?
ಆಯ್ತಾಯ್ತು.
ಈ ಬಾರಿ Gilli
Bigg Boss winner.
Thank you so much aunty.
Thank you.
Hi.
Gilli ಬಗ್ಗೆ ಸಾಂಗ್ ಆಡ್ತೀಯಾ? ಬರುತ್ತಾ?
ಹ್ಮ್.
ನೋಡೋಣ ಬನ್ನಿ, ನಮ್ ಸಿದ್ದು ಹೇಗ್ ಆಡ್ತಾನ ಗಿಲ್ಲಿ ಬಗ್ಗೆ ಸಾಂಗ್ ಅಂತ ಕೇಳೇ ಬಿಡೋಣ.
ಗಿಲ್ಲಿ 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 ಏನ್ ದಬಾಕಿದ್ಯಾ ಇಲ್- ಗಿಲ್ಲಿ ಬಾತ್ರೂಮ್ ಅಲ್ಲಿ ದಬಾಕಿದೀನಿ ಬಕೆಟ್ ನ ಇಲ್ಲಿ.
ಇಲ್ಲಿ ಗಿಲ್ಲಿ ಗಿಲ್ಲಿ ಗಿಲ್ಲಿ
ಏನ್ ದಬಾಕಿದ್ಯಾ ಗಿಲ್ಲಿ.
ಗಿಲ್ಲಿ. ಓ, ನೋಡಿ, ಇದು ವೈರಲ್ ಆಗ್ಬಿಟ್ಟಿದೆ. ನಮ್ಮ ಹುಡುಗರಿಗೆಲ್ಲ ಎಷ್ಟು ಇಷ್ಟ ಆಗ್ಬಿಟ್ಟಿದೆ ನೋಡಿ. ಅದು ಚಿಕ್ಕ ಮಕ್ಳುಗಳೆಲ್ಲ ತುಂಬಾ ಇಷ್ಟ ಪಟ್ಟಿದ್ದಾರೆ.
ನನ್ನ ಹೆಸರು
ದೊಡಮ್ಮ ದೊಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗತಿ ಸೊಪ್ಪು ನೀನ್ ತಪ್ಪು.
ಅಬ್ಬಬ್ಬಾ. ಅಯ್ಯೋ. ಬೀಜ ಮಾಡ್ಬಿಟ್ಟೆ. ಹಾ. ವಾವ್.
ಗಿಲ್ಲಿ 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 ಏನಿಂದ ಬಕಿಟೆ ಗಿಲ್ಲಿ.
ಬಾ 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 ಬಾ. ನೋಡ್ರಿ, ನಮ್ಮ ಚಿಕ್ಕ ಮಕ್ಳಿಗೆಲ್ಲ ಗಿಲ್ಲಿ ಫೇವರೇಟ್ ಆಗ್ಬಿಟ್ಟಾರೆ. ಅಂದ್ರೆ ಈ ಬಾರಿ ಬಿಗ್ ಬಾಸ್ ವಿನ್ ಗಿಲ್ಲಿ ಆಗ್ಲಿಲ್ಲ ಅಂದ್ರೆ ಮಕ್ಕಳೆಲ್ಲ ತುಂಬಾ ಬೇಜಾರಾಗ್ತಾರೆ. ಇದಿಷ್ಟು ನಮ್ಮ ವಿಶ್ವಣ್ಣ ಫಾರ್ಮ್ ಹೌಸ್ ಅಲ್ಲಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲಾ ಮಹಿಳಾ ಸದಸ್ಯರು ಕೂಡ ಗಿಲ್ಲಿಗೆ ಫ್ಯಾನ್ ಆಗಿದ್ದಾರೆ. ಅಂದ್ರೆ ಗಿಲ್ಲಿನೇ ಗೆಲ್ಬೇಕಂತ ಹೇಳ್ತಾರೆ. ಇವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.